ಯತ್ನಾಳ್ ಹಿಂದೂ ಹುಲಿ ಅಂತ ಫೇಮಸ್ಸು, ಬಿ ಜೆ ಪಿಯ ಬಂಡಾಯ ನಾಯಕ, ಬಿ ಜೆ ಪಿಯಿಂದ ಅವ್ರನ್ನ ಆಚೆಗೆ ಹಾಕಿದ್ದಾರೆ. ಆದರೂ ಕೂಡ ಬಿ ಜೆ ಪಿ ನಾಯಕರಿಗೆ ಕಡೆಯದಾಗಿ ಒಂದಷ್ಟು ಆಪ್ಷನ್ ಕೊಡ್ತಾವ್ರೆ. ಹಾಲಿ ಅಧ್ಯಕ್ಷ ವಿಜಯೇಂದ್ರ ಅವ್ರನ್ನ ಅಲ್ಲಿಂದ ಕೆಳಗಿಳಿಸಿ, ಇಳಿಸಿದ್ರೆ ಓಕೆ, ನೀವು ಇಳಿಸಿಲ್ಲ ಅಂದರೆ ಹೊಸ ಪಕ್ಷಕ್ಕೆ ಕಟ್ತೀನಿ ನಾನು ಹಿಂದುತ್ವದ ಆಧಾರದ ಮೇಲೆ ಅಂತ. ಕೆಲವ್ರಿಗೆ ಕಟ್ಟೋ ತಾಕತ್ತಿಲ್ಲ ಅಂದ್ರೂ ಕೆಡವೋ ತಾಕತ್ತಿರುತ್ತೆ. ಯಡಿಯೂರಪ್ಪ ಅವತ್ತು ಕೆ ಜೆ ಪಿ ಕಟ್ಟಿ ಆರ್ ಎಮ್ ಎಲ್ ಎ ಗೆದ್ರು, ಆದರೆ ಬಿ ಜೆ ಪಿನ ಒಂದು ಮೂವತ್ತು ಕಡೆ ಸೋಲ್ಸಿದ್ರು. Ramulu B S R Congress ಕಟ್ಟಿ ನಾಲ್ಕು ಎಮ್ ಎಲ್ ಎ ಗೆದ್ರು, ಬಿ ಜೆ ಪಿನ ಒಂದು ಹತ್ತು ಹದಿನೈದು ಕಡೆ ಸೋಲ್ಸಿದ್ರು. ಅಂದರೆ ಕೆಲವ್ರಿಗೆ ಗೆಲ್ಲುವ ತಾಕತ್ತಿಲ್ಲ ಅಂದ್ರೂ ಸೋಲ್ಸೋ ತಾಕತ್ತಿರುತ್ತೆ. ಕೆಲವ್ರು ಗೇಲಿ ಮಾಡ್ತಾ ಇದ್ದಾರೆ ಯತ್ನಾಳ್ ಅದು ಹೇಳಿದ್ಮೇಲೆ. ಯತ್ನಾಳ್ ಪಾರ್ಟಿನ ಯಡಿಯೂರಪ್ಪನವ್ರ ಕೈಲೇ ಏನೂ ಮಾಡೋಕ್ಕಾಗಲಿಲ್ಲ. ಹೌದು, ಯಡಿಯೂರಪ್ಪನವ್ರ ಕೈಲಿ ಏನೂ ಮಾಡೋಕ್ಕಾಗಲಿಲ್ಲ. ಆದರೆ ಆರ್ ಎಮ್ ಎಲ್ ಎ ಗೆದ್ರು ಕೂಡ ಒಂದು ಮೂವತ್ತು ಕಡೆ ಬಿ ಜೆ ಪಿ ಸೋಲಿಗೆ ಕಾರಣ ಆದರು ಯಡಿಯೂರಪ್ಪ. ಯತ್ನಾಳ್ ಅವ್ರು ಗೆಲ್ತಾರೋ ಬಿಡ್ತಾರೋ, ಆದರೆ ಬಿ ಜೆ ಪಿನ ಒಂದಷ್ಟು ಕಡೆ ಸೋಲ್ಸೋಕ್ಕೆ ಸಾಧ್ಯ ಆಗುತ್ತೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಯಾಕೆ ಹಿಂದುತ್ವದ ಆಧಾರದ ಮೇಲೆ ಹಿಂದೂ ಹುಲಿ ಅಂತಾರೆ? ಬಿ ಯಡಿಯೂರಪ್ಪ, ವಿಜಯೇಂದ್ರ ಯಾವತ್ತೂ ಹಿಂದುತ್ವದ ಆಧಾರದ ಮೇಲೆ ಪಾಲಿಟಿಕ್ಸ್ ಮಾಡಿಲ್ಲ. ಹಿಂದುತ್ವದ ಬಗ್ಗೆ ಅವ್ರ ನಂಬಿಕೆನೂ ಇಲ್ಲ. ಹಿಂದುತ್ವ ಆದ ಅಜೆಂಡಾ ಮೇಲೆ ಅವ್ರು ಮಾಡಿದವರಲ್ಲ ರಾಜಕಾರಣ. ಕಳೆದ ಎರಡ್ ಸಾವಿರದ ಹದಿನೆಂಟರ ಚುನಾವಣೆ ಪ್ರವೀಣ್ ಕಾಂಡ್ಯ ಅವರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ ಶೃಂಗೇರಿಯಲ್ಲಿ. ಅವರು ಪಡೆದಂಥ ಮತಗಳು ಬಿ ಜೆ ಪಿಯ ಅಭ್ಯರ್ಥಿ ಜೀವರಾಜ್ ಸೋಲಿಗೆ ಕಾರಣ ಆಗುತ್ತೆ. ಅದ್ಯಾರೋ ಒಬ್ಬ ಬಿ ಸಂಘ ಪರಿವಾರದ ಕಾರ್ಯಕರ್ತ, ಬಜರಂಗದಳದ ಕಾರ್ಯಕರ್ತ. ಆದರೆ ಯತ್ನಾಳ್ ಹಿಂದುತ್ವದ ಆಧಾರದ ಮೇಲಿನ ಹೋರಾಟ ಇದೆಯಲ್ಲ, ಅದು ಬಿ ಜೆ ಪಿನ ಅಟ್ಲೀಸ್ಟ್ ಒಂದು ಹದಿನೈದು ಇಪ್ಪತ್ತು ಕಡೆ ಸೋಲಿಗೆ ಕಾರಣ ಆಗ್ಬೋದೇನೋ. ಅದಷ್ಟೇ ಅಲ್ಲ, ಹಿಂದುತ್ವ ಆಧಾರಕ್ಕಿಂತ ಯಾರೋ ಕ್ಯಾಂಡಿಡೇಟ್ ಬಾಯ್ಲಿ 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 ಕಮಾನ್ ನೀನು ಬಿ ಜೆ ಪಿ ಇವರಲ್ಲ, ಈಗ ರೇಣುಕಾಚಾರ್ಯ ಹೊನ್ನಾಳಿ ಅಲ್ಲಿ ಯಾರೊಬ್ಬ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಕರ್ಕೊಂಬಂದು ಕ್ಯಾಂಡಿಡೇಟ್ ಹಾಕಿ ನೀನು ನಿಂತ್ಕೋ, ತಗೋ ಒಂದು ಕೋಟಿ ಕೈಗೆ ಎರಡು ಕೋಟಿ ಖರ್ಚು ನಿಂತ್ಕೋ ಎಲೆಕ್ಷನ್ಗೆ, ಕೆಲವು ಒಂದು ಐದು ಸಾವಿರ ಓಟು ಅಂದರೆ ಗೆಲ್ಲಂಗಿಲ್ಲ ಅಲ್ಲಿ ಅಲ್ಲಿ ರೇಣುಕಾಚಾರ್ಯ. ಸೊ ಹಿಂಗೆ ಅಂದರೆ ಹೇಗೆ ಯಡಿಯೂರಪ್ಪನವ್ರು ಕೆ ಜೆ ಪಿ ಕಟ್ಟಿ ಹಂಗೆ ಹೆಂಗೆ ಅಂತೆಲ್ಲ ಭಾಷಣ ಬಿಗರು ಆರ್ ಎಮ್ ಎಲ್ ಎ ಗೆದ್ರು, ರಾಮುಲು ನಾಲ್ಕು ಗೆದ್ರು. ಹಂಗೆ ನೋಡ್ರೆ ರಾಮುಲು ಗ್ರೇಟ್. ಹಾಗೆ ಯತ್ನಾಳ್ ತಾನೇ ಗೆಲ್ಲದಿರಬಹುದು, ಆದರೆ ಬಿ ಜೆ ಪಿನ ಒಂದು ಹತ್ತಿಪ್ಪತ್ತು ಕಡೆ ಮಕಾಡೆ ಮಲ್ಸಕ್ಕೆ ಒಂದು ಸಾಧ್ಯತೆ ಇದೆ. ಹಾಗಾಗಿ ನೀವು ವಿಜಯೇಂದ್ರನ ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸಿ, ವಿಜಯೇಂದ್ರನ ಅಧ್ಯಕ್ಷ ಸ್ಥಾನದಿಂದ ಕೆಳಗೆ ಇಳಿಸಿಲ್ಲ ಅಂದರೆ ನಾನು ಪಾರ್ಟಿ ಕಟ್ತೀನಿ ಅಂತ.
ಮೆಳ್ಳಿ ಒಂದೊಂದಷ್ಟು ಪಾಯಿಂಟ್ಸ್ ಇದೆ, ತುಂಬ ಚೆನ್ನಾಗಿ ಹೇಳೋರು ಯತ್ನಾಳ್ ಯಾವಾಗಲೂ ಹೇಳ್ತಾರೆ. ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ಹೊಸ ಪಕ್ಷ ಕಟ್ಟೋದು ಖಚಿತ. ವಿಜೇಂದ್ರ ಜೊತೆ ಇರೋದು ಕಳ್ಳರ ಗ್ಯಾಂಗ್. ಮೆಳ್ಳಿ ಸಂಗ್ಯಾ ಬಾಳ್ಯ ತಗೊಂಡು ಈಗಾಗಿದೆ, ಇವರೆಲ್ಲ ಸೇರ್ಕೊಂಡು ಬಿಜೆಪಿಯನ್ನ ಮುಳುಗಿಸ್ತಿದ್ದಾರೆ. ಹಿಂಗಾದ್ರೆ ಹೊಸ ಪಕ್ಷ ಕಟ್ತೀನಿ ನಾನು, ವಿಜೇಂದ್ರನ್ ಚೇಂಜ್ ಮಾಡದೆ ಹೋದ್ರೆ. ಮತ್ತೊಂದು ಕಡೆ ಸುರ್ಜೇವಾಲಾಗೆ ಕಾಂಗ್ರೆಸ್ ಶಾಸಕರು ಲೂಟಿ ಲೆಕ್ಕ ಕೊಡ್ತಿದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಬಗ್ಗೆ ಯತ್ನಾಳ್ ವ್ಯಂಗ್ಯ ಆಡಿದ್ದಾರೆ. ಮಂತ್ರಿಗಳು ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ ಅನ್ನೋ ಲೆಕ್ಕ ತಳಕ್ ಬಂದಿದ್ದಾರೆ. ಹೈಕಮಾಂಡ್ ಲೆಕ್ಕ ಎಷ್ಟು ಲೂಟಿ ಮಾಡಿದ್ರಲ್ಲಿ ಅಂತೆಲ್ಲ ಏನೇನೋ ಮಾತಾಡಿದ್ದಾರೆ. ಬಟ್ ಅದೇನೋ ಮಾಡೋಕ್ಕಾಗಲ್ಲ. ಆದರೆ ಬಿ ಜೆ ಪಿ ವಿಷಯ ಇದೆಯಲ್ಲ, ನೀವೇನಾರ ವಿಜಯೇಂದ್ರನ್ ಮುಂದುವರ್ಸಿದ್ರೆ ಹೊಸ ಪಾರ್ಟಿ ಕಟ್ತೀನಿ ಅಂತ. ಹೌದು, ಬಿ ಜೆ ಯತ್ನಾಳ್ ಗೆಲ್ಲದಿರಬಹುದು, ಆದರೆ ಬಿ ಜೆ ಪಿ ಒಂದಷ್ಟು ಸೋಲಿಗೆ ಕಾರಣ ಆಗ್ತಾರೆ. ಅದರ ಹೊರತ B J P high command ಗೊತ್ತಿದೆ. ಯಾಕೆಂದರೆ ಯತ್ನಾಳ್ ಹಿಂದೆ ಇರೋದು ಅದೇ ಬಿ ಜೆ ಪಿ ನಾಯಕರು, ವಿಜೇಂದ್ರ ವಿರೋಧಿ ಗುಂಪಿನ ಹಿಂದೆ ಇರೋದು ಅವರೇ ತಟಸ್ಥ ನಾಯಕರು, ಹೈಕಮಾಂಡ್ ನಾಯಕರು ಒಂದಷ್ಟು ಜನ. ಯಡಿಯೂರಪ್ಪ ವರ್ಸಸ್ ಅನಂತ್ ಕುಮಾರ್, ಯಡಿಯೂರಪ್ಪ ಗೆಲುವು. ಯಡಿಯೂರಪ್ಪ ವರ್ಸಸ್ ಸಂತೋಷ್ ಜಿ, ಯಡಿಯೂರಪ್ಪ ಗೆಲುವು. ಆದರೆ ವಿಜೇಂದ್ರ ವರ್ಸಸ್ ಅದರ್ಸ್, ಅದರ್ಸ್ಗೆ ಗೆಲುವು, ನಾಟ್ ವಿಜೇಂದ್ರ. ಯಡಿಯೂರಪ್ಪ ಶಕ್ತಿ ಹೌದು, ಯಡಿಯೂರಪ್ಪ ಸ್ಟ್ರಾಂಗು ಹೌದು. ಯಡಿಯೂರಪ್ಪ ಕೆ ಜೆ ಪಿ ಕಟ್ಟಿದ್ದು ಯಾವಾಗ? ಎರಡು ಸಾವಿರದ ಹದಿಮೂರು ಅವರು ಜೈಲಿಗೆ ಹೋಗಿ ಬಂದ ಮೇಲೆ. ನಂತರ ಬಿ ಜೆ ಪಿ ಜೊತೆ ಒಂದೇ ವರ್ಷಕ್ಕೆ ಮರ್ಜ್ ಆದರು. ಅದಾದ್ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಸಿದ್ದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅಪ್ಪನ ಹೆಸರಲ್ಲಿ ಹಾವಳಿ ಇಟ್ಟು ಒಂದಷ್ಟು ದರ್ಬಾರ್ ಮಾಡಿದ್ದಾರೆ ವಿಜೇಂದ್ರ ಅನ್ನೋದು ಒಂದಷ್ಟು ಆರೋಪ. ಜೊತೆಗೆ ಯಡಿಯೂರಪ್ಪ ಮೇಲೆ ಸ್ವತಃ ಬಾಲಕಿ ಮೇಲಿನ ಲೈಂಗಿಕ ಲೈಂಗಿಕ ದೌರ್ಜನ್ಯ ಪ್ರಕರಣ ನಡೀತಾ ಇರೋದು ಅವ್ರ ಇಮೇಜ್ನ ಮತ್ತಷ್ಟು ಡ್ಯಾಮೇಜ್ ಮಾಡಿದೆ. ಎರಡು ಸಾವಿರದ ಹದಿಮೂರರ ಯಡಿಯೂರಪ್ಪ ಅಷ್ಟು ಸ್ಟ್ರಾಂಗ್ ಯಡಿಯೂರಪ್ಪ ಈಗಿಲ್ಲ. ಅಂಡ್ ವಿಜೇಂದ್ರ ಸ್ಟ್ರಾಂಗಾ? ವಿಜೇಂದ್ರ ಸ್ಟ್ರಾಂಗ್ ಅನ್ನೋದಕ್ಕಿಂತ ಅವರೇ ಒದ್ದಾಡಿ ಗುದ್ದಾಡಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅಪೋಸಿಟ್ ಹತ್ತು ಸಾವಿರದಲ್ಲಿ ಗೆದ್ದವ್ರೆ. ಸೊ ಹಾಗಾಗಿ ಅವ್ರನ್ನ ಬದಲಾಯಿಸಿ ಅನ್ನೋದು ಇವ್ರ ಡಿಮ್ಯಾಂಡು. ಹೈಕಮಾಂಡ್ ವಿಜೇಂದ್ರ ಅವ್ರನ್ನ ಬದಲಾಯಿಸದಿದ್ದರೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಯತ್ನಾಳ್ ಪಾರ್ಟಿ ಕಟ್ತಾರೆ. ಇನ್ನೇನು ಮಾಡ್ತಾರೆ? ಕಾಂಗ್ರೆಸ್ಗೆ ಹೋಗಲ್ಲ ಯತ್ನಾಳ್, ಯತ್ನಾಳ್ ಕಾಂಗ್ರೆಸ್ಗೆ ಹೋಗಲ್ಲ. ಯತ್ನಾಳ್ ವಿಜಯೇಂದ್ರಗೆ ಪಾಠ ಕಲಿಸ್ಬೇಕು ಅಂತ ನಿಂತವ್ರೆ, ಎಲ್ಲ ಜೊತೆ ಆಗ್ತಾರೆ. ವಿಜೇಂದ್ರ ವಿರೋಧಿಗಳೆಲ್ಲ ಒಂದಾಗಿ ಇವ್ರು ಇವ್ರು ಕಿತ್ತಾಡ್ತಲ್ಲಿ ಬಿಜೆಪಿಗೆ ಡ್ಯಾಮೇಜ್ ಆಗುತ್ತೆ. ಹಿಂಗಾರ ಹೈಕಮಾಂಡ್ ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ಲಿ ಅನ್ನೋದು, ಮುಂದುವರ್ಸಬಾರ್ದು ಅನ್ನೋದು ಇವರ ಸ್ಟ್ರಾಟಜಿ. ಗೊತ್ತಿಲ್ಲ ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಬಟ್ ಯತ್ನಾಳ್ ಸುಮ್ಮನಿರೋ ಗಿರಾಕಿ ಅಲ್ಲ, ಯತ್ನಾಳ್ ಸುಮ್ಮನಿರೋ ವ್ಯಕ್ತಿ ಅಲ್ಲ. ಹೇಳ್ದಲ್ಲ, ತಾನು ಗೆಲ್ಲದಿರಬಹುದು, ಒಂದಷ್ಟು ಬಿಜೆಪಿ ಅಭ್ಯರ್ಥಿಗಳಿಗೆ ಡ್ಯಾಮೇಜ್ ಮಾಡುವಂಥ, ಸೋಲ್ಸುವಂಥ ಕೆಪಾಸಿಟಿ ಯತ್ನಾಳ್ಗಿದೆ. ರಾಜಕಾರಣದಲ್ಲಿ ಒಂದು ತಾನು ಗೆಲ್ಲಬೇಕು, ಇಲ್ಲ ತನಗೆ ಆಗದೆ ಇರೋರು ಸೋಲ್ಬೇಕು, ಇವೆರಡು ಲಾಜಿಕಲಿ. ಸೊ ಆ ತಂತ್ರವನ್ನು ಯತ್ನಾಳ್ ಉಪಯೋಗಿಸ್ತಾ ಇದ್ದಾರೆ.
ಹಾಗಾಗಿ ಏನಾಗುತ್ತೆ ಮುಂದೆ ಅಂತ ಕಾದ್ ನೋಡಬೇಕು. ಇನ್ನೊಂದು ಕಡೆ ಯತ್ನಾಳ್ ಲಿಂಗಾಯತರ ಪಂಚಮಸಾಲಿ, ಪ್ರಬಲ ಸಮುದಾಯದ ಪಂಚಮಸಾಲಿಗೆ ಸೇರಿದವರು, ಲಿಂಗಾಯತರ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದವರು. ಉತ್ತರ ಕರ್ನಾಟಕದಲ್ಲಿ ಒಂದಷ್ಟು ಇನ್ಫ್ಲೂಯೆನ್ಸ್ ಇದೆ. ವಿಜಯೇಂದ್ರ ಇನ್ಫ್ಲೂಯೆನ್ಸ್ ಇಲ್ಲ ಉತ್ತರ ಕರ್ನಾಟಕದಲ್ಲಿ. ವಿಜಯ್ ಯಡಿಯೂರಪ್ಪನವ್ರ ಇನ್ಫ್ಲೂಯೆನ್ಸ್ ಇತ್ತು. ಈಗ ಒಂದಷ್ಟು ಜನ ಯಡಿಯೂರಪ್ಪನವ್ರು ಒಪ್ಪೋ ಜನ ವಿಜಯೇಂದ್ರ ಅವ್ರು ಒಪ್ಪಲ್ಲ. ಸೊ ಹಾಗಾಗಿ ವಿಜೇಂದ್ರ ಲ ಬೇಕಾ ಉಳ್ದೋರ್ ಬೇಕಾ ಅಂತಂದ್ರೆ ಇವತ್ತಿನ ಶಕ್ತಿ ಉಳ್ದೋರ್ದೇ ಜಾಸ್ತಿ ಇದೆ. ರಮೇಶ್ ಜಾರಕಿಹೊಳಿ, ಅರವಿಂದ್ ಬೆಲ್ಲದ್ದು, ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ, ಡಾಕ್ಟರ್ ಕೆ ಸುಧಾಕರ್, ಅರವಿಂದ ಲಿಂಬಾವಳಿ ಇವರೆಲ್ಲರನ್ನೂ ಒಂದ್ ಕಡೆ ಸೇರಿಸಿದಾಗ ವಿಜೇಂದ್ರ ಸ್ಟ್ರಾಂಗ್, ಅವ್ರು ಸ್ಟ್ರಾಂಗ್ ಅಂದ್ರೆ ಅವರೇ ಸ್ಟ್ರಾಂಗ್, ವಿಜೇಂದ್ರ ಸ್ಟ್ರಾಂಗ್ ಅಲ್ಲ. ಸೊ ಆ ಕಾರಣ ಹೈಕಮಾಂಡ್ ಆ ಕ್ಯಾಲ್ಕುಲೇಷನ್ ಎಲ್ಲ ಮಾಡಬಹುದು. ಇವತ್ತು ದೆಹಲಿಯಲ್ಲಿ ವಿಜೇಂದ್ರ ಪರವಾಗಿ ಲಾಬಿ ಮಾಡೋರು ಯಾರೂ ಇಲ್ಲ, ಒನ್ ಅಂಡ್ ಓನ್ಲಿ ಯಡಿಯೂರಪ್ಪನವ್ರು ಮಾತ್ರ. ಇನ್ನೆಲ್ಲ ಉಲ್ಟಾನೆ, ಸಂತೋಷ್ ಜಿ ಉಲ್ಟಾ, ಪ್ರಹ್ಲಾದ್ ಜೋಶಿ ಉಲ್ಟಾ, ಇರೋ ಒಂದಷ್ಟು ಜನ ಮಾಜಿ ಮುಖ್ಯಮಂತ್ರಿಗಳಲ್ಲಿ ಬೊಮ್ಮಾಯಿ ಉಲ್ಟಾ, ಶೆಟ್ರು ಉಲ್ಟಾ. ಯಾಕೆಂದ್ರೆ ಯಡಿಯೂರಪ್ಪ ಪರವಾಗಾದ್ರೆ ಇವೆಲ್ಲ ಇರ್ತಿರ್ಲಿಲ್ಲ. ಆದರೆ ವಿಜೇಂದ್ರ ಅನ್ನೋ ಕಾರಣಕ್ಕೆ ಇಷ್ಟೊಂದು ವಿರೋಧ ಜಾಸ್ತಿ. ಯತ್ನಾಳಿ ಸವಾಲ್ ಹಾಕೋರು, ನೀವೇನಾರ ಮಾಡಿದ್ರ ಪಾರ್ಟಿ ಕಟ್ಬಿಡ್ತೀನಿ ಅಂತ. ಸೊ ಹೈಕಮಾಂಡ್ ಏನು ಮಾಡುತ್ತೆ ಕಾದ್ ನೋಡ್ಬೇಕು. ತಾವೇನು ಹೇಳ್ತೀರಿ? ವಿಜೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕಾ? ಮುಂದುವರೆದು ಯತ್ನಾಳ್ ಪಾರ್ಟಿ ಕಟ್ತೀನಿ ಅಂತವ್ರೆ. ಯತ್ನಾಳ್ ತಾನು ಗೆಲ್ಲದಿದ್ರು ಬಿಜೆಪಿಗೆ ಡ್ಯಾಮೇಜ್ ಮಾಡುವಂಥ ಕೆಪಾಸಿಟಿ ಇದೆಯಾ? ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.